ನಮಸ್ತೆ ವೀಕ್ಷಕರೇ, ಇವತ್ತು ನಿಮಗೆ ಸಂಕನ್ ಸ್ಲ್ಯಾಬ್ ಹಾಗೂ ವಾಲ್ ಮೌಂಟ್ ಕಮೋಡ್ ಬಗ್ಗೆ ಯಾವ ರೀತಿ ಎಚ್ಚರ ವಹಿಸಬೇಕು, ಸಂಕನ್ ಸ್ಲ್ಯಾಬ್ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ನೀವು ಇಲ್ಲಿ ಬನ್ನಿ ನೋಡ್ಬೋದು. ಇದು ನಮ್ಮದು ಆ್ಯಕ್ಚುಲಿ ಸ್ಲ್ಯಾಬ್ ಲೆವೆಲ್. ಕೆಳಗಡೆ ಒಂದು ಒಂಬತ್ತರಿಂದ ಒಂಬತ್ತು ಇಂಚಿಂದ ಒಂದು ಫೀಟ್ ಇದು ಡೌನ್ ಇರುತ್ತೆ. ಈ ಡೌನ್ ಇದ್ದಾಗ ಏನಾಗುತ್ತೆ, ನಮ್ದೆಲ್ಲ ಪೈಪ್ಲೈನ್ಸ್ ಕೂಡ ಅದಿಷ್ಟಲ್ಲೇ ರನ್ ಆಗ್ಬಿಡುತ್ತೆ. ಆಮೇಲೆ ಇದನ್ನು ವಾಟರ್ ಪ್ರೂಫ್ ಮಾಡ್ಕೊಂಡು ನಾವು ಇದನ್ನು ಫಿಲ್ ಅಪ್ ಮಾಡಿ ಸ್ಲ್ಯಾಬ್ ಲೆವೆಲ್ ಇದು ಬಾತ್ರೂಮ್ ಲೆವೆಲ್ ಒಂದಕ್ಕೆ ತಗೊಳ್ಳೋದ್ರಿಂದ ನೀವು ಬಾತ್ರೂಮ್ ಒಳಗಡೆ ಬರಬೇಕಾದ್ರೆ ಯಾವುದೇ ರೀತಿಯಾದ ಸ್ಟೆಪ್ ಹತ್ಕೊಂಡು ಬರುವಂತ ಅವಶ್ಯಕತೆ ಇರುವುದಿಲ್ಲ, ಆರಾಮಾಗಿ ಎಂಟರ್ ಆಗ್ಬೋದು. ಇದು ವಯಸ್ಸಾಗಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ನೋಡ್ತಿರ್ಬೋದು, ಕೆಲವೊಂದು ಕಡೆ ಬಾತ್ರೂಮ್ಸಿಗೆ ಸ್ಲ್ಯಾಬ್ ಮೇಲೆ ಪೈಪ್ಲೈನ್ಸ್ ರನ್ ಮಾಡಿದಾಗ ಒಂದು ಎಂಟು ಇಂಚಷ್ಟು ಹೈಟ್ ಕೊಟ್ಟಿರ್ತಾರೆ. ಅವಾಗ ಹತ್ತು ಹೋಗ್ಲಿಕ್ಕೆ ಇಳಿಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ನೀವು ಫಸ್ಟಿಗೆ ಪ್ಲಾನ್ ಮಾಡ್ಕೊಂಡು ಸಂಕನ್ ಸ್ಲ್ಯಾಬ್ ಹಾಕಿ ಮಾಡ್ಕೊಂಡ್ರೆ, ಪ್ರಾವಿಷನ್ ಮಾಡ್ಕೊಂಡ್ರೆ ನಿಮಗೆ ಬಾತ್ರೂಮ್ ಫುಲ್ ನೀಟಾಗಿ ಬರುತ್ತೆ. ಹಾಗೂ ವಾಟರ್ ಪ್ರೂಫಿಂಗ್ ಮಾತ್ರ ತುಂಬ ಹುಷಾರಾಗಿ ಮಾಡಿಸ್ಬೇಕು ಇದರಲ್ಲಿ. ಇನ್ ಕೇಸ್ ವಾಟರ್ ಪ್ರೂಫಿಂಗ್ ಸರಿಯಾಗಿ ಆಗಲಿಲ್ಲ ಅಂದರೆ ಸ್ವಲ್ಪ ಅವಾಂತರಗಳು ಆಗೋ ಸಾಧ್ಯತೆಗಳು ಹೆಚ್ಚಿರುತ್ತೆ. ಬಾತ್ರೂಮಲ್ಲಿ ರನ್ ಆಗಿರೋ ಪೈಪ್ಲೈನ್ಸ್ ನೋಡ್ಕೊಳ್ಳಿ, ಎಲ್ಲ C P V C S D R eleven grade ಆಗಿದೆ. ಇದು S D R thirteen point five grade ಒಂದು ಬರುತ್ತೆ, ಬಟ್ ಲೆವೆನ್ ಗ್ರೇಡು ಒಳ್ಳೆಯದು ನಿಮಗೆ. ಇಲ್ಲಿ ನೀವು ನೋಡ್ಬೋದು, ಪ್ರತಿಯೊಂದು ಈ ಬಾತ್ರೂಮಿನ ಸಪ್ಲೈ ಇಲ್ಲಿಂದನೇ ಎಂಟರ್ ಆಗುತ್ತೆ. ಇದು ಕನ್ಸೀಲ್ಡ್ ವಾಲ್ವ್ಸ್ ಕೊಟ್ಟಿದ್ವಿ, ಒಂದು ಹಾಟ್ ವಾಟರ್ಗೆ ಒಂದು ಕೋಲ್ಡ್ ವಾಟರ್ಗೆ. ಇದ್ರ ಅಡ್ವಾಂಟೇಜ್ ಏನಾಗುತ್ತೆ ಅಂದ್ರೆ ನಿಮಗೆ ಫರ್ದರ್ ನಾಳೆ ನೀವು ಮನೆ ಯೂಸ್ ಮಾಡುವಾಗ ಯಾವುದೋ ಒಂದಲ್ಲಿ ಏನಾದರೂ ಬ್ರೇಕ್ ಆಯಿತು, ಏನಾದರೂ ಟ್ಯಾಪ್ ಲೀಕ್ ಆಯಿತು, ಆವಾಗ ನೀವು ಇಲ್ಲೇ ಕನ್ಸೀಲ್ಡ್ ವಾಲ್ವ್ನ ಆಫ್ ಮಾಡ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಕಂಪ್ಲೀಟ್ ಈ ಬಾತ್ರೂಮಿನ ನಿಯಂತ್ರಣ ಇಲ್ಲೇ ಇರುತ್ತೆ. ಕೆಲವೊಂದು ಕಡೆ ಏನಾಗುತ್ತೆ, ಇದಿಲ್ಲದೆ ಇದ್ರೆ ನೀವು ಓವರ್ ಹೆಡ್ ಟ್ಯಾಂಕಿಗೋಸ್ಕರ ಟೆರೆಸ್ಗೆ ಹೋಗ್ಬೇಕಾಗುತ್ತೆ, ಅಥವಾ ಸಿಂಟೆಕ್ಸ್ ಏನಿರುತ್ತೆ ಸಿಂಟೆಕ್ಸ್ ಮೇಲಿರೋದ್ರಿಂದ ಅಲ್ಲೋಗಿ ಆಫ್ ಮಾಡಿದ್ರೆ ಇಡೀ ಮನೆಗೆ ಸಪ್ಲೈ ಕಟ್ ಆಗುತ್ತೆ. ಬಟ್ ಇದರಲ್ಲಿ ಆ ರೀತಿ ನಿಮಗೆ ಆಗಲ್ಲ. ಇಲ್ಲೇ ಆಫ್ ಮಾಡ್ಕೊಂಡ್ಬಿಟ್ರೆ ಈ ಪರ್ಟಿಕ್ಯುಲರ್ ಬಾತ್ರೂಮ್ ಅಷ್ಟೇ ನಿಮಗೆ ಆಫ್ ಆಗಿರುತ್ತೆ. ಆಮೇಲೆ ನೀವು ಪ್ಲಂಬರ್ನ ಕರೆಸಿ ರೆಡಿ ಮಾಡಿಸಿದ್ಮೇಲೆ ಮತ್ತೆ ಆನ್ ಮಾಡ್ಕೊಂಡ್ರೆ ಸಪ್ಲೈ ಆನ್ ಆಗುತ್ತೆ. ಈಗ ವಾಲ್ ಮೌಂಟ್ ಕಮೋಡ್ ಬಗ್ಗೆ ತಿಳಿಸ್ಕೊಡ್ತೇನೆ. ನೀವು ವಾಲ್ ಹಂಗ್ ಕಮೋಡಲ್ಲೂ ಟೂ ಟೈಪ್ಸ್ ಬರುತ್ತೆ. ಒಂದು ಕನ್ಸೀಲ್ಡ್ ಫ್ಲಶ್ ಟ್ಯಾಂಕ್, ಇಲ್ಲಿ ನೀವು ನೋಡ್ತಿರುವಂಥದ್ದು. ಇನ್ನೊಂದು ಫ್ಲಶ್ ವಾಲ್ವ್ ಅಂತ ಬರುತ್ತೆ, ಅದು ಡೈರೆಕ್ಟ್ ವಾಲಲ್ಲೇ ಇನ್ಸ್ಟಾಲ್ ಆಗುತ್ತೆ. ಈ ರೀತಿ ಕನ್ಸೀಲ್ಡ್ ಫ್ಲಶ್ ಟ್ಯಾಂಕ್ಗಳು ನೀವು ಮುಂಚೆಗೆ ಹಾಕಿಬಿಡೋದ್ರಿಂದ ಆಮೇಲೆ ವಾಲ್ ಮೌಂಟ್ ಕಮೋಡ್ ತಂದು ಜಸ್ಟ್ ನೀವು ಇಲ್ಲಿ ಹಾಕ್ಬೋದು ಫರ್ದರ್ ಫಿನಿಶಿಂಗ್ ಟೈಮಲ್ಲಿ. ಇದು ಬಂದು ಗೇಬ್ರಿಟ್ ಕಂಪ್ನಿದಾಗಿದ್ದು, ಈ ಗೇಬ್ರಿಟ್ದು ಇದು full frame concealed flush tank ಆಗಿದೆ. ಇದು ಆಕ್ಚುಲಿ ಇದರಲ್ಲಿ ಹಾಫ್ ಫ್ರೇಮ್ ಅಂತಾನೂ ಸಿಗುತ್ತೆ. ಬೇಕಿದ್ರೆ ವಾಲಲ್ಲಿ ಕಟ್ ಮಾಡಿ ನೀವು ವಾಲ್ ಒಳಗಡೆ ಕೂರಿಸ್ಬೋದು. ನಾವು ಫುಲ್ ಫ್ರೇಮ್ ಕೊಟ್ಟಿದ್ದೀವಿ, ಸೊ ಲೋಡ್ ಎಲ್ಲ ಕೆಳಗಡೆ ಹೋಗ್ಬಿಡುತ್ತೆ, ಸ್ಟಿಫ್ನೆಸ್ ಚೆನ್ನಾಗಿರುತ್ತೆ ಇದರದ್ದು. ಈ ಗೇಬ್ರಿಟ್ ಫ್ಲಶ್ ಟ್ಯಾಂಕ್ ನ ಕೂರಿಸುವಾಗ ಒಂದು ನೀವು ಬಹಳಷ್ಟು ಗಮನ ಕೊಡ್ಬೇಕು ಏನಂತಂದ್ರೆ, ಇದು ನಿಮಗೆ ಕಂಪ್ನಿಯಲ್ಲಿ ಏನ್ ಕೊಟ್ಟಿರ್ತಾರೆ, ಈ ಪೈಪ್ ಏನಿರುತ್ತೆ ಇದು ಸೆಂಟರ್ ಇಂದ ನೈನ್ ಇಂಚ್, ಫ್ಲೋರಿಂಗ್ ಇಂದ ನೈನ್ ಇಂಚ್ ಬರೋ ತರ ಇಡಬೇಕು. ಸೊ ಇಲ್ಲಿ ಫ್ಲೋರಿಂಗ್ ಆಗಿರಲ್ಲ, ಇದು ಸಿಂಕ್ ಅಲ್ಲಿ ಇರುತ್ತೆ. ಅದನ್ನೆಲ್ಲ ಮುಂಚೆಗೆ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಎಷ್ಟು ಎಷ್ಟು ನಾವು ಕರೆಕ್ಟ್ ಆಗಿ ಕೂಡಿಸ್ಬೇಕು ಅನ್ನೋದು ಪ್ಲಾನಿಂಗ್ ಮಾಡ್ಕೊಂಡು ನೈನ್ ಇಂಚಸ್ ನೀವು ಕೊಟ್ಟಾಗ ನಾಳೆ ದಿನ ಕಮೋಡ್ ಕೂಡಿಸಿದಾಗ ನೀವು ಆರಾಮಾಗಿ ಕಮೋಡ್ನ ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ಕೆಳಗಡೆ ಗ್ಯಾಪ್ ಜಾಸ್ತಿ ಆಗ್ಬಿಡುತ್ತೆ. ಗ್ಯಾಪ್ ಜಾಸ್ತಿ ಆಗಿರೋದ್ರಿಂದ ನಿಮಗೆ ಈಸಿಯಾಗಿ ಕೂಡ್ಲಿಕ್ಕೆ ಆಗೋದಿಲ್ಲ, ಎದ್ದೇಳಲಿಕ್ಕೂ ಕಷ್ಟ ಆಗುತ್ತೆ. ಆದ್ರಿಂದ ಇದೊಂದು ಯೋಚನೆ ಮಾಡಿ ನಾವು ಹುಷಾರಾಗಿ ಕೊಡ್ಬೇಕಾಗತ್ತೆ. ಇನ್ನೊಂದು, ಇದೇನ್ ಬೋಲ್ಟ್ಸ್ ಪ್ರೊವೈಡ್ ಮಾಡಿದ್ದಾರೆ, ಇದು ಒಂದೊಂದು ಕಂಪ್ನಿ ಕಮೋಡ್ಗೆ ಒಂದೊಂದ್ ತರ ಇರುತ್ತೆ. ಇಲ್ಲಿ ಏಳು ಇಂಚ್ ಒಂದಿದೆ, ಇಲ್ಲಿ ನೋಡ್ಬೋದು. ಇಲ್ಲಿ ಕೂಡ ಇದೆ. ಇದು ಒಂಬತ್ತು ಇಂಚ್ ಇದೆ, ಇದು ಇದು ಸೆವೆನ್ ಇಂಚಸ್ ಇರುತ್ತೆ. ಇದನ್ನ ನೀವು ಯಾವ ಕಮೋಡ್ ಆಪ್ಟ್ ಮಾಡಿದ್ದೀರಾ ಅದಕ್ಕೆ ಸೆಂಟರ್ ಟು ಸೆಂಟರ್ ಎಷ್ಟು ಯಾವ ಎಷ್ಟು ಬರುತ್ತೆ ಅಂತ ನೀವು ಮುಂಚೆಗೆ ತಿಳ್ಕೊಂಡು ಅದ್ರ ಪ್ರಕಾರ ನೀವು ಬೋಲ್ಟ್ ಹಾಕಿ ಬಿಡಬೇಕಾಗುತ್ತೆ. ಆರ್ ಎಲ್ಸ್ ನೀವು ಇದನ್ನ ಹಾಕಿರ್ತೀರಾ, ಬಿಟ್ಬಿಟ್ಟಿರ್ತೀರಾ, ಇಲ್ಲಿ ಯಾವ ಡಿಸ್ಟೆನ್ಸ್ ಬಿಟ್ಟಿರ್ತೀರೋ ಅದೇ ಡಿಸ್ಟೆನ್ಸ್ ಕಮೋಡ್ ಆಮೇಲೆ ತಂದು ಹಾಕ್ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸಿ. ನೆಕ್ಸ್ಟ್ ನಿಮಗೆ ಸಿಂಗಲ್ ಲಿವರ್ ಡೈವರ್ಟರ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾನೆ. ಇದು ಜಾಗ್ವಾರ್ ಕಂಪ್ನಿಯದ್ದಾಗಿದೆ single lever diverter. Single lever diverter ಅಲ್ಲಿ ಹೈ ಫ್ಲೋ ಅಂತಾನೆ ಬರುತ್ತೆ, ಲೋ ಫ್ಲೋ ಅಂತಾನೆ ಬರುತ್ತೆ. ಇದು ಬಹಳಷ್ಟು ಕಡೆ ಗೊತ್ತಿರ್ಲಿಕ್ಕಿಲ್ಲ. ನಿಮಗೆ ಪ್ರೆಷರ್ ಚೆನ್ನಾಗಿ ಸಿಗ್ತಾ ಇದೆ ಅಂತಂದ್ರೆ ನೀವು ಲೋ ಫ್ಲೋ ಹಾಕೋಬಹುದು. ಅಥವಾ ಕೆಲವೊಂದು ಕಡೆ ಇಲ್ಲಿ ನೋಡಿ, ನಾವು ನಿಂತಿರೋದು ಸೆಕೆಂಡ್ ಫ್ಲೋರ್ ಅಲ್ಲಿ ಇದೀವಿ, ಇದ್ರ ಮೇಲ್ಗಡೆನೆ ಓವರ್ ಟ್ಯಾಂಕ್ ಬರೋದ್ರಿಂದ ಇಲ್ಲಿ ನಮಗೆ ಪ್ರೆಷರ್ ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ಇಂಥ ಟೈಮಲ್ಲಿ ನಾವು ಹೈ ಫ್ಲೋ ಡೈವರ್ಟರ್ ಹಾಕಿದ್ರೆ ಇಲ್ಲಿ ಈ ಇಲ್ಲಿ ಫ್ಲೋ ಚೆನ್ನಾಗಿರುತ್ತೆ. ಆಮೇಲೆ ಇದು ಸಿಂಕ್ ಏರಿಯಾ. ಸಿಂಕ್ ಏರಿಯಾದಲ್ಲಿ ಹೆಚ್ಚಾನೆಚ್ಚು ಓನ್ಲಿ ಕೋಲ್ಡ್ ವಾಟರ್ ಸಪ್ಲೈ ಇರುತ್ತೆ. ಬಟ್ ಇಲ್ಲಿ ನಾವು ಹಾಟ್ ಅಂಡ್ ಕೋಲ್ಡ್ ಎರಡು ಕೊಟ್ಟಿದ್ದೀವಿ. ಟೇಬಲ್ ಟ್ಯಾಪ್ ಸಿಂಕ್ ಬರುತ್ತೆ ಇದು. ಈ ಸಿಂಕ್ ಹಾಟ್ ಅಂಡ್ ಕೋಲ್ಡ್ ಎರಡು ಕೊಟ್ಟಾಗ ವಯಸ್ಸಾಗಿರೋ ವೃದ್ಧರು ಮನೆಯಲ್ಲಿದ್ರೆ ಚಳಿಗಾಲದಲ್ಲಿ ಬೆಳಗ್ಗೆ ಹೊತ್ತು ನಿಮಗೆ ಒಂದೇ ಟ್ಯಾಪಲ್ಲೇ ಬಿಸಿನೀರನ್ನು ಸಿಗುತ್ತೆ ಮುಖ ತೊಳೆಯೋಕ್ಕೆ. ಸೊ ಆದ್ರಿಂದ ಇದೊಂದು ಅಡಿಷನಲ್ ಆಗುತ್ತೆ, ಬಟ್ ಮಾಡಿಸಿಟ್ಕೊಳ್ಳಿ. ಆಮೇಲೆ ಇದು ಬಂದು <coughs> ಡ್ರೈನ್, ಸಿಂಕಿಂದ ಏನಿರುತ್ತೋ ಅದರದ್ದು ಡ್ರೈನ್ ಇಲ್ಲಿ ಇಲ್ಲೇ ತಗೊಂಡಿದ್ದೀವಿ. ಆದಷ್ಟು ಯಾವತ್ತಿಗೂ ವಾಲಲ್ಲೇ ತಗೊಳ್ಳಿ, ಇದು ಏಸ್ಥೆಟಿಕಲಿನೂ ಚೆನ್ನಾಗಿ ಕಾಣುತ್ತೆ. ನೀವು ಆಮೇಲೆ ಕೌಂಟರ್ ಟಾಪ್ ಮಾಡಿಸಿದಾಗ ಹಾಕ್ಲಿಕ್ಕೂ ಚೆನ್ನಾಗಿರುತ್ತೆ. ಇದೇ ನೀವು ಕೆಲವೊಂದು ಕಡೆ ಕೆಳಗಡೆ ಒಂದು ನಾನೇ ಟ್ರ್ಯಾಪ್ ಕೊಟ್ಬಿಟ್ಟು ಕೆಳಗಡೆ ಕೊಟ್ಟಿರ್ತಾರೆ ಪೈಪ್ ಹಾಕಿ, ಅದು ನೋಡೋಕ್ಕೂ ಚೆನ್ನಾಗಿ ಕಾಣೋದಿಲ್ಲ, ಕ್ಲೀನಿಂಗಿಗೂ ಅಷ್ಟು ಸರಿಯಾಗಿರೋದಿಲ್ಲ ಇದು. ಸೊ ವಾಲಲ್ಲೇ ತಗೊಂಡು ಅದನ್ನ ನೀವು ತಗೊಂಡು ನ್ಯಾನಿ ಟ್ರಾಪಿಗೆ ಅಟ್ಯಾಚ್ ಮಾಡಿದ್ರೆ ಅಲ್ಲಿಂದ ಫರ್ದರ್ ಮುಂದೆ ಹೋಗುತ್ತೆ.